ಏ ಏ ಸದ್ದು,
ಆಗುದಿಲ್ಲ ಅವ್ರಿಗೆ.
ಏ ಸದ್ದು,
ಏ
ಏ ಸದ್ದು,
ಕೊಂಬಟ್ರೆ ಅವ್ರು ಯಾವಾಗ ಸದ್ದು ಮಾಡಿದ್ರೆ ಮತ್ತೆ ಕೈ ಮಾಡ್ತಾರೆ.
ಏ ಯಾವುದು ಅದಲ್ಲ, ನಿನ್ನ ಹೆಸರು ಹೇಳಿದ್ದು ನಾನು.
ನಾ ಹೇಳಿದೆ ನಿಮ್ಗೆ ಆಗುದಿಲ್ಲ, ಹೇಳಿದೆ ಸದ್ದು ಮಾಡಬೇಡಿ ಅಂದ್ರಲ್ಲ. ಮತ್ತೆ ಹೆಸರ ಸಾಹಿತ್ಯ ರತ್ನಾಕರ ಸದಾನಂದ ಅಂತುಂಟು ಸದ್ದುವ.
ಹೌದು, ಅಷ್ಟು ಉದ್ದ ಬೇಡ ಅಂತ ಗಿಡ್ಡ ಮಾಡಿ ಹೇಳಿದೆ.
ಓ ಹಾಗೆ.
ಹಾ, ಪಂಚಮೂರ್ತಿ.
ತಮ್ಮ ಹೆಸರೇನು? ಏನ ಪಂಚ ಏನ ಮೂರ್ತಿ?
ಓಯ್, ಮನೆ ಯಜಮಾನ ನಾನು.
ಆ ಯಜಮಾನ್ರದಂತ ತಕ್ಷಣ ಉದ್ದ ಇರಬೇಕು ಅಂತಿಲ್ಲ ಹೆಸರು, ಗೊತ್ತಾಯ್ತಲ್ಲ?
ಹಾ ಹಾ, ಓ ಹಾಗೆ.
ಎಲ್ರದ್ದು ಹಾಗೆ ಇರ್ಬೇಕು. ಹಾ ಏನ
ಅರೆ ಓಹೋ, ಅರೆ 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 ಅರೆ, ಹುಲಿ ಉಗುರು.
ಏ ಮುಟ್ಬೇಡಿ ಅದು.
ಹಾ ಎತ್ತದ ಹುಲಿ ಉಗುರೆ.
ಹುಲಿ ಉಗ್ರಲ್ಲ, ಹುಲಿ ಉಗ್ರಲ್ಲ, ಬೆಳ್ಳುಳ್ಳಿ ಚೂರು.
ಮತ್ತೆ ಬೆಳ್ಳುಳ್ಳಿ ಚೂರ.
ಇದು ಘಾಟಿ ಬೆಳ್ಳುಳ್ಳಿ ದೊಡ್ಡದಿದು.
ಕಳ್ಳ, ಸುಳ್ಳು ಹೇಳ್ತೆ ನೀನು. ಹುಲಿ ಉಗ್ರೆ
ಹುಲಿ ಉಗ್ರ ಏನೀಗ ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ, ಹುಲಿಯೇ ಕೊಟ್ಟದ್ದು.
ಯಾರು ಕೊಟ್ಟಿದ್ದು ಹೇಳ? ಮತ್ತೆ ಹುಲಿ ಕೊಟ್ಟಿದ್ದ?
ಹಾ ಹ್ಮ್ ಅಲ್ಲೇ ಉಂಟು, ಹೋಗ್ಬೋದು, ಬರ್ಲಿಕ್ಕಾಗುದಿಲ್ಲ, ಅದು ಬಿಡುದಿಲ್ಲ ಅಲ್ಲ.
ಏ, ಆ ಹುಲಿ ಎಲ್ಲುಂಟು ಈಗ? ನಾನು ಹೋಗಿ ಬರುದಾ? ಹಾ, ಯಾಕೆ ಅಂದ್ರೆ ನೀನು ಹೋಗಿ ಬಂದಿಯಲ್ಲ, ಯಾಕೆ?
ನನಗೆ ಸಮಸ್ಯೆ ಇಲ್ಲ, ನಾನು ಹುಲಿ ಅಂತಲ್ಲ, ಹುಲಿ, ಚಿರತೆ, ಆನೆ, ಸಿಂಹ ಯಾವುದೇ ಇರಲಿ ನಾವು ಹೋಗಿ ಬರ್ತೇವೆ.
ಹಾ ಹಾ, ಯಾಕೆ?
ಪ್ರಾಣಿಗಳನ್ನು ಬಹಳ ಪ್ರೀತಿ ಮಾಡುವವ ನಾನು.
ಓ ಒಳ್ಳೇದು.
ಪ್ರಾಣಿಗಳಲ್ಲಿ ಬಹಳ ಸಲುಗೆ ಉಂಟು.
ಹಾ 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 ಹಾ, ಹೌದೌದು.
ಎಷ್ಟು ಸಲುಗೆ ಕೇಳಿದ್ರೆ ಈಗ ನನ್ನೊಟ್ಟಿಗೆ ನೀವಿಲ್ವಾ ಹಾಗೆ
ಹಾ, ಇನ್ನೊಂದ್ಸರಿ ಹೇಳ.
ಏನ?
ಪ್ರಾಣಿಗಳ ಒಟ್ಟಿಗೆ ಸಲಿಗೆ ಉಂಟು, ನನ್ನ ಒಟ್ಟಿಗೆ ನೀನಿದ್ದಾಗೆ ಅಂದ್ರೆ ನಾ ಪ್ರಾಣಿ ಅಂತ ಹೇಳೋದು ನೀನು.
ಹಾ ಹೌದು, ಹೋಲಿಸ್ಕೊಳ್ಬೇಡಿ, ತಪ್ಪಾಗ್ತದೆ.
ಹಾ, ಅಂದ್ರೆ ಅಲ್ವಾ?
ನೀವು ಪ್ರಾಣಿ ಅಲ್ಲ. ಆಗ್ಲಿಕ್ಕೆ ಮನುಷ್ಯ ಅಲ್ಲ ಪ್ರಾಣಿ, ಮನುಷ್ಯ ಪ್ರಾಣಿ ಅಂತಲೇ ಹೇಳುವುದು.
ಹಾ ಹಾ ಹಾ, ಸರಿ ಸರಿ.
ಹಾಗಂತ ನೀವು ಅದು ಅಲ್ಲ.
ಪ್ರಾಣಿಗಿಂತಲೂ ಕನಿಷ್ಠ
ಮಾನವಾತೀತ ಅಲ್ಲ, ಮಾನವಾತೀತ ಬೇರೆ, ನೀವು ಮಾನವಾತೀತ.
ನಾನು. ಹಾ, ಮಾನವ ತೀತ್.
ತೀತ ತೀತ
ಹೋ, ನಾನು ಮೇಲಿದ್ದವ.
ಅಲ್ಲಿರ್ಬೇಕಾದವ್ರು ನೀವು.
ಏಯ್, ನಾ ಎಂತ ಮಂಗನಾನ?
ಛ, ಯಾಕೆ ಹೋಲಿಸ್ಕೊಳ್ತೀರಿ?
ಹಾ ಹಾ,
ನಿಮ್ಮನ್ನು ಮಂಗ ಅಂತ ಹೇಳಿದ್ರೆ ಮಂಗನಿ ಬೇಸರ ಆಗುದಿಲ್ವಾ?
ನೀ ಸಾಯೋ ನೀನು ಅಂದ್ರೆ ಮಂಗನಿಗಿಂತಲೂ ಕನಿಷ್ಠ ಮಾನವ ತೀತ್.
ಮಾನವಾತೀತ. ಹಾ ಏನು ಎಲ್ಲ ಹುಲಿ ಉಗ್ರೆ ಹಾಗೆ.
ಒಟ್ಟಿಲ್ಲ ಮಾರಿಯ ನೀನು. ಅರೆ ಮುಖದ ಮೇಲೆ ಎಂತ ಮಾರಿದೆ? ಓ, ನೆನಪಿನ ಕಾಣಿಕೆ. ಅದಲ್ಲ, ನಾನು ಯಾವತ್ತೂ ನಿನ್ನಲ್ಲಿ ಬಾಡಿಗೆ ಕೇಳುವುದು, ನೀ ಕೊಡುವುದಿಲ್ಲ ಅಂತ ಹೇಳುವುದಿಲ್ಲ, ಕೊಡ್ತೇನೆ ಕೊಡ್ತೇನೆ ಅಂತ ಹೇಳ್ತೀಯ ಅಲ್ವಾ?
ಹಾ ಹಾ
ಅದು ಕೊಡುವುದು ಯಾವಾಗ ಅದು ಬಾಡಿಗೆ?
ಹೇಳ್ತೀವಪ್ಪ, ಕೊಡ್ತೀವಂತ ಹೇಳ್ತೀವಿ, ಕೊಡಕ್ಕಾಗತ್ತಾ?
ಹ?
ಕೊಡಕ್ಕಾಗತ್ತನ್ರಿ? ಎಲ್ಲಿಂದ ಕೊಡ್ಬೇಕು ನಾವು? ಎಲ್ಲಿಂದ ಕೊಡ್ಬೇಕು? ಎಲ್ಲಿಂದ ತರಲಿ ದುಡ್ಡು? ದುಡ್ಡೆಲ್ಲ ಐತೆ. ಏ ಗೊತ್ತಲ್ಲಪ್ಪ, ಏ ಊಟ ಕೊಡ್ಬೇಡ್ರಿ, ಭಾಷಣ ಕೇಳಂಗಿಲ್ಲ ಯಾರು. ಹಾ ಕೊಡಕ್ಕಾಗಲ್ಲ, ಹೇಳ್ತೀವಿ ಅಷ್ಟೇ.
ಏನ
ಈ ಸ್ವರ ನಾ ಎಲ್ಲೋ ಕೇಳ್ದಾಗುಂಟಲ್ಲೋ.
ಹಾಗೆ ಅದು ಹೇಳೋದು ಬಿಟ್ಟು ಯಾವುದು ಕೊಡ್ಲಿಕ್ಕೆ ಆಗುದಿಲ್ಲ.
ಹಾ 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 ಹಾ
ಕೊಡುವುದು ಯಾರು? ನಮ್ಮದನ್ನು ತೆಗೆದು ನಮಗೆ ಕೊಡು, ಅದು ನಮ್ಗೆ ಇನ್ನೂ ಗೊತ್ತಾಗಿಲ್ಲ ಗ್ರಾಚಾರ.
ಹಾ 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 ಅಲ್ಲ, ಗೊತ್ತಾಗುವಾಗ ಅದೆಲ್ಲ ಆಗೋದಿಲ್ಲ.
ಏನ್ ಮಾಡುವ ಹೇಳಿ, ಹಾಗಾಗಿದೆ, ಗೊತ್ತಾಗಿರ್ತದೆ. ಹಾ, ಬಾಡಿಗೆ ಎಷ್ಟು ತಿಂಗಳಾಯ್ತಂತಲ?
ನೀವು ಬಾಡಿಗೆ ಕೊಡ್ತೇ ಅಲ್ವ ಈಗ? ಹೌದೌದು. ಎಷ್ಟು ತಿಂಗಳು ಆಯ್ತು ಕೊಡ್ದೆ ನೀನೀಗ?
ನೆಲೆ ಯಾಕೆ ಹಾಕಿ ನೀವೇ ಲೆಕ್ಕ ಹಾಕಿ, ನಂಗೆ ನೆನಪಿಲ್ಲ ಅಂತ, ನಂಗೆ ಅಗತ್ಯ ಇಲ್ಲ ಅದು.
ಹಾ, ಎಂತ ಎಂತ ಲೆಕ್ಕ ಹಾಕೋದು? ನೆನಪಿಲ್ವಾ? ಅದೇ ಯಾಕೆ?
ಬಾಡಿಗೆ ಕೊಟ್ಟವ್ರು ನೀವಲ್ವಾ, ನೀವು ನೆನಪಾಗಿ ಸಾಯುವುದಿಲ್ಲ, ಅದಕ್ಕೆ ಬರೆದಿಟ್ಕೊಳ್ಳಿ ಅಂತ ಹೇಳುದು ನಾನು.
ಹೌದಾ? ಹಾ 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 ಹಾ
ನಮಗೆ ಸಂಬಂಧ ಇಲ್ಲ, ನಾವಿರುವುದು ಹೋಗ್ತೇವೆ ಅಷ್ಟೇ.
ನಿಂಗೆ ಲೆಕ್ಕಾಚಾರ ಗೊತ್ತಿಲ್ಲ, ನಾ ಲೆಕ್ಕ ಮಾಡ್ತೇನೆ ಈಗ.
ಬೇ ಗೊತ್ತಿಲ್ಲ. ಹಾ, ಓಯ್
ಹಾ, ಎಂತ
ಆಚೆ ಇಟ್ಕೊಂಡು ಹೊಂಡ ತಗೋ ಸೈಂಗೋಲ ಆಚೆ
ಹೊಂಡ ತೆಗುದ?
ಮತ್ತೆ ಹಾ, ಬರೆಯುವ ಸಾಧನ ಹತ್ತು ವರ್ಷ ಬರೆದ್ರೂ ಸಮಸ್ಯೆ ಇಲ್ಲ, ಖರ್ಚೆ ಆಗುದಿಲ್ಲ ಅಂತ.
ಅದಲ್ಲ, ಇದು ಬರೆಯುವ ಸಾಧನ. ಹೌದು. ಹಾ, ಅದು ನಿನ್ನ ಹೆಸರಲ್ಲೇ ತಗೊಂಡಿದ್ದೆ ನಾನು.
ಪಾಪ ಅದಕ್ಕೊಂದು ನೋಡುವ ಆಸೆ ಸ್ವಾಮಿ,
ಮಧ್ಯದಲ್ಲಿ ಸಿಕ್ಕಬೈತಲ್ಲ, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ.
ಯಾವ ಜನ್ಮದಲ್ಲಿ ಏನಾಗಿ ಹುಟ್ಟಿತ್ತೋ ಏನು.
ಲೆಕ್ಕ ಮಾಡ್ತಾ ಈಗ.
ಹಾ, ಲೆಕ್ಕ ಮಾಡಿ.
ಏ, ಆರ್ ತಿಂಗಳ ಬಾಡಿಗೆ ಕೊಡ್ಲಿಕ್ಕೆ ಉಂಟು ನೀನು.
ಓ, ಯಾರು ನಾನ?
ನೀನೆ
ನನಗೆಂತ ಹುಚ್ಚ?
ಸೋರುತ್ತಿದೆ ಮನೆಯ ಮಾಡು, ಸೋರುತ್ತಿದೆ ಮನೆಯ ಮಾಡು, ಸೊಳ್ಳೆಗಳು ಹೀರುತ್ತಿವೆ ಮೈಯ ನೋಡು, ಸೊಳ್ಳೆಗಳು ಹೀರುತ್ತಿವೆ ಮೈಯ ನೋಡು. ನೀರಿರದು ಬಾವಿಯೊಳಗೆ, ನನ್ನ ಹೊರತು ಬೇರಾರು ಬರರಿಲ್ಲಿಗೆ. ಸೋರುತ್ತಿದೆ ಸೋರುತ್ತಿದೆ ಮನೆಯ ಮಾಡು.
ಬಾಡಿಗೆ ಬರಲ್ಲ, ಬಾಡಿಗೆ ಬಾಡಿಗೆ.
ನೀವು ಮನೆ ಯಜಮಾನ್ರು ಅಲ್ಲ ಅಂತ ನಾನು ಹೇಳುವುದಿಲ್ಲ, ಆದ್ರೆ ಬಾಡಿಗೆ ಕೇಳುವಲ್ಲಿ ಏನು ವಿಚಾರ ಮಾಡ್ಬೇಕು ಕೇಳಿದ್ರೆ, ನೀವು ಕೊಟ್ಟ ಮನೆ ಹೇಗುಂಟು ಒಂದು ವಿಚಾರ ಮಾಡ್ಕೊಂಡೇ ಬಾಡಿಗೆ ಕೇಳಬೇಕಿತ್ತು ನೀವು.
ಹಾ ಹಾ, ಏನಾಯ್ತು ಈಗ?
ಇದೇನು ಗೊತ್ತಾಯ್ತಾ?
ಮೀನು ಬುಟ್ಟಿ
ಥೂ, ನಿಮ್ಮ ಅದ್ರ ಯೋಗ್ಯತೆ ನಿಮ್ಗೆ ಗೊತ್ತಿಲ್ಲ ಬಿಡಿ.
ಅಂದ್ರೆ?
ಹಾಕೊಂಡೆ ತಿರುಗ್ತೇನೆ ಯಾಕೆ?
ಹಾ
ಮಳೆಗಾಲದಲ್ಲಿ ಅನುಕೂಲ ಆಗ್ತದೆ, ತಲೆ ಒದ್ದೆ ಆಗ್ಬಾರ್ದು ಅಂತ.
ಹಾ,
ಮಳೆಗಾಲದಲ್ಲಿ ನಿಮ್ಮ ಮನೆ ಒಳಗಿದ್ರು ಬೇಕೆ, ಮನೆ ಮಾಡಷ್ಟು ಒಳ್ಳೇದು ಉಂಟು ನಿಮ್ಗೆ.
ಯಾಕೋ ಅಂದ್ರೆ?
ಸೋರುವ ಮಾಡು, ರಾತ್ರಿ ಮಲಗಲಿಕ್ಕೆ ಆಗುದಿಲ್ಲ, ಹಗಲು ಇರ್ಲಿಕ್ಕೆ ಆಗುದಿಲ್ಲ, ಸೊಳ್ಳೆಗಳ ಕಾಟ, ಸ್ನಾನಕ್ಕೂ ನೀರಿಲ್ಲ.
ಹಾ ಹಾ ಹ್ಮ್ ಹಾ,
ಇಂಥ ಒಂದು ಬಾಡಿಗೆ ಮನೆ ಕೊಟ್ಕೊಂಡು ಬಾಡಿಗೆ ಅಂತ ನಿಮಗೆ.
ಎಂತ ಮಾಡು ಸೋರ್ತಾ ಉಂಟಾ?
ಹಾ, ಮತ್ತೆ
ಸೋರುವುದಲ್ಲ, ಅದಕ್ಕೆ ನಾನೇ ಕಾರಣೀಕರ್ತ. ಯಾಕೆ ಹೇಳು?
ಹಾ,
ನಾಲ್ಕು ಹಂಚನ್ ನಾನೇ ತೆಗ್ದಿದ್ದೇನೆ.
ಯಾಕೆ?
ಯಬ್ಬಾ, ಸೆಕೆ ಅಲ್ವೇನೋ, ನೀನು ಗಾಳಿ ಬೀಸ್ಲಿ ಅಂತ.
ಹಾ, ಎಂತ ಬುದ್ಧಿವಂತರು ನೋಡಿ ಇವರು. ಗಾಳಿ ಬರ್ಲಿ ಅಂತ ಕಿಟಕಿ ಇರ್ತಾರೆ ಬಿಟ್ಟು ಹಂಚಿಕೊಳ್ತಾರೆ ಯಾರಾದ್ರು.
ನನ್ನ ಪದ್ಧತಿ ಹಾಗೆ.
ಹ್ಮ್, ಆಯ್ತು.
ಎಂತ ಸೊಳ್ಳೆಗಳ ಕಾಟ.
ಕಾಟ ಏನು ನಂಗ್ರಾಚಾರ.
ಹೋಗ್ ಸೊಳ್ಳೆ ಬತ್ತಿ ತಗೊಂಡ್ ಬಾ, ಹಚ್ ಹಚ್ಕೊಂಡ್ ಮಲ್ಕೋ.
ನೀವು ಅಗುಷ್ಟಿ ಹಾಕಿ ಹೋಗಿ ಸಂಜೆ ಬಂದು.
ಅದೇ ಕೆಲಸ ನನಗೆ.
ಹಾ, ಸ್ನಾನಕ್ಕೆ ನೀರಿಲ್ಲ ಅಂದೆ.
ನೀರಿಲ್ವಾ?
ಹಾ
ಪಕ್ಕದ ಕೋಣೆಯವರಿಗೆಲ್ಲ ನೀರಿನ ವ್ಯವಸ್ಥೆ ಉಂಟು, ನಿನಗಿಲ್ವಾ?
ಹಾ
ಒಂದ್ ವೇಳೆ ಇಲ್ಲ ಅಂತ ತಿಳ್ಕೊಳ್ವಾ, ಪಕ್ಕದ ಕೋಣೆಗೆ ಹೋಗ್, ನಾಲ್ಕು ಕೊಡ ನೀರ್ ತಗೊಂಡ್ ಬಾ, ಮಾಡು ಸ್ನಾನ.
ಹಾ ಹಾ ಹ್ಮ್, ನಿಮಗೆ ಬಾಡಿಗೆ ಕೊಟ್ಟದ್ದಲ್ಲದೆ ನಾವು ನೀರು ತಂದು ಸ್ನಾನ ಮಾಡೋದಾ?
ಹೌದು.
ನೀವು ಬಾಡಿಗೆ ಕೊಟ್ಟ ತಪ್ಪಿಗೆ ನಾನು ಕೂಡ ನೀರು ತಂದು ನೀವೇ ಬಿಸಿ ಮಾಡಿ ನನ್ನ ಕರಿಬೇಕು.
ಹಾ, ಇಲ್ಲ ಇಷ್ಟು ಮಾಡಿಸಿದೆ ಅಂತ ನಾನು ನಿಂಗೆ ಸ್ನಾನವೂ ಮಾಡಿಸಿದೆ ಹೇಗೆ?
ಹ್ಮ್, ನೋಡಿ, ಮಾಡುವ ನಿಮ್ಮ ಅದೃಷ್ಟ ಬದಲಾದ್ರೂ ಆಯ್ತು.
ಹೌದು, ನನ್ನ ಅದೃಷ್ಟ ಬರ್ದವ ನೀನಲ್ಲ.
ಹಾಗೆಲ್ಲ ಸ್ವಾಮಿ, ನಿಮಗೆ ಕೆಲ ವಿಷಯ ಗೊತ್ತೇ ಆಗುದಿಲ್ಲ ಅಂತ.
ಹಾ, ಏನು?
ಈಗ ತನ್ನನ್ನು ತಾನು ಮೊದಲು ಅರ್ಥ ಮಾಡ್ಕೊಳ್ಬೇಕು, ಆಗ ಉಳಿದೋದು ಗೊತ್ತಾಗ್ತದೆ.
ಹಾ. ಅಂದ್ರೆ?
ನಿಮ್ಗಾದ ಸಮಸ್ಯೆಯನ್ನು ಕೇಳಿ, ನೀವೇನಂತ ನಿಮಗೆ ಗೊತ್ತಿಲ್ಲ.
ಹಾ. ಅಂದ್ರೆ ಹಾ ಹೌದಾ?
ನೀವು ದೇವತಾ ಮನುಷ್ಯ, ನೀವು ದೇವರೇ, ಆದ್ರೆ ನಿಮ್ಗೆ ಗೊತ್ತಿಲ್ಲ.
ಅಯ್ಯಯ್ಯೋ.
ಅದು ಆಗುದು ಹೇಗೆ ಗೊತ್ತಲೂ ಗೊತ್ತಿಲ್ಲ.
ಹಾ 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 ಹಾ.
ನಿಮ್ಮಲ್ಲಿ ಕೇಳುದು ನಾನು, ಕೋಟಿಗಟ್ಟಲೆ ಹಣ ಉಂಟಲ್ಲ ನಿಮ್ಮ ಹತ್ರ, ಹೌದಾ?
ಅದು ಗುಟ್ಟು ಅದು. ಹಾ.
ಅದು ಯಾರಿಗೆ?
ನನಗೆ.
ಮಕ್ಕಳಿಲ್ಲ, ಮರಿ ಇಲ್ಲ, ಅಣ್ಣ ತಮ್ಮಂದಿರಲ್ಲ, ಬಂಧು ಬಳಗ ಇಲ್ಲ, ಯಾರೂ ಇಲ್ಲ.
ಹಾ ಹಾ
ತಾನು ಒಬ್ಬನು ಅನುಭವಿಸ್ಬೇಕೆನ್ನೋ ಕಾರಣಕ್ಕಾಗಿ ಲೆಕ್ಕ ಹಾಕಿ ಕೂಡಿಟ್ಟಿದ್ದೀರಿ.
ಹಾ. ಹೌದು.
ರಾತ್ರಿ ಮಲಗ್ತೀರಿ, ಬೆಳಗಾಗುವಾಗ ನೀವು ಹೇಳುವುದೇ ಇಲ್ಲ.
ಹ್ಮ್. ಓ, ಜೋರ್ ನಿದ್ರೆ ನನಗೆ.
ಚಿರನಿದ್ರೆ ನೀವು ಸತ್ತೋಗ್ತೀರಿ ನೀವು.
ಅಂದ್ರೆ ಹಾ
ಆಗ ನಿಮ್ಮ ಕೋಟಿಗಟ್ಟಲೆ ಹಣ ಬರ್ತದಾ?
ಇಲ್ಲ ಇಲ್ಲ ಇಲ್ಲ.
ಬರುವುದಿಲ್ಲ. ನಿಶ್ಚಯ ಹೇಳಿದ್ಮೇಲೆ ನಾಳೆ ನೀವು ಮದುವೆ ಆಗ್ತೀರಿ, ಮದುವೆ ಆಗಿ ಮಕ್ಕಳಾಗ್ತಾವೆ.
ಹಾ. ಹ್ಮ್.
ಆ ಮಕ್ಕಳಿಗೂ ನೀವು ಹೊಂದಾಣೆ ಕೊಟ್ಟು ಹಣ ಮಾಡುವುದಿಲ್ಲ.
ಹುಚ್ಚಲ್ಲ ನನಗೆ.
ಅವರು ಅದನ್ನೇ ಯೋಚನೆ ಮಾಡ್ತಾರೆ, ನಮ್ಮ ಅಪ್ಪನಲ್ಲಿ ಕೋಟಿಗಟ್ಟಲೆ ಹಣ ಉಂಟು, ಹೊಂದಾಣೆ ಅವ್ರು ಖರ್ಚು ಮಾಡುವುದಿಲ್ಲ, ನಮಗೆ ಕೊಡುವುದೂ ಇಲ್ಲ, ಇಂಥ ಅಪ್ಪ ಇದ್ರೆಷ್ಟು ಬಿಟ್ರೆಷ್ಟು ಅಂತ ರಾತ್ರಿ ನೀವು ಮಲಗಿದ್ದಲ್ಲಿಗೆ ಇಂಥ ಕಲ್ ತಂದು ನಿಮ್ಮ ತಲೆ ಮೇಲೆ ಹಾಕಿದ್ರೆ ಆಗ ನಿಮ್ಗೆ ಕೋಟಿಗಟ್ಟಲೆ ಹಣ ಬರ್ತದಾ?
ಏನು? ಹಾ. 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 ಹಾ ಹಾ
ಯಾರೋ ಪಾಲಾಯ್ತು. ಅದೇ ನಿಮ್ಮ ಮಕ್ಕಳು ನೀವು ಕೂಡಿಟ್ಟ ಹಣವನ್ನ ಕದ್ಕೊಂಡು ಹೋಗಿ ದುಂದು ವೆಚ್ಚ ಮಾಡ್ತಾರೆ.
ಹಾ.
ನಿಮ್ಮ ಆಸ್ತಿ ಮನೆಯನ್ನ ಚೂರು ಚೂರು ತುಂಡು ಮಾಡಿ ಮಾರಾಟ ಮಾಡ್ತಾರೆ.
ಹಾ.
ಆದ್ರೂ ನಿಮಗೇನೇ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ.
ಮಕ್ಕಳು ನುಂಗುವಾಗಿಲ್ಲ, ಉಗುಳುವಾಗಿಲ್ಲ, ಬಿಸಿ ತುಪ್ಪ ನಿಮಗೆ ಮಾನಸಿಕ ಆಗ್ತದೆ.
ಹಾ. ಹಾ. ಅಯ್ಯಪ್ಪ.
ಆಗಲೂ ಹಣ ಬರುವುದಿಲ್ಲ, ಮಾನಸಿಕ ಆಗಿ ಹುಚ್ಚಿಡಿತದೆ.
ಹಾ. ಹಾ.
ಆಗ್ಲೂ ಹಣ ಬರುವುದಿಲ್ಲ, ಹುಚ್ಚಿಡಿದು ದಾರಿ ಮೇಲೆ ತಿರ್ಗ್ತಾ ಇರ್ತೀರಿ.
ಹಾ. ಹಾ.
ಆಗ್ಲೂ ಹಣ ಬರುವುದಿಲ್ಲ, ಮೈ ತುಂಬಾ ಹುಣ್ಣಾಗ್ತದೆ.
ಹಾ.
ಆಗ್ಲೂ ಹಣ ಬರುವುದಿಲ್ಲ, ಇಂತಿಂತ ಹುಳುವಾಗ್ತದೆ. ಆಗ್ಲೂ ಹಣ ಬರುವುದಿಲ್ಲ, ಯಾರೂ ಬರುವುದಿಲ್ಲ. ನಾನು ಮತ್ತೆ ಇವರು ಬಂದು ದೂರ ನಿಂತ್ಕೊಂಡ ದೊಡ್ಡ ಹಿಡಿಕಂಡ್ ತಕೊಂಡ.
ನಿನಗೆ ಮತ್ತೆ ಯಾವುದು ಸಿಗುವುದಿಲ್ಲ ನಿನಗೆ.
ಹಾ, ಅದು ಕೇಳಿದ್ದು.
ಹಾ. ಹಾ.
ಹಾಗಾದ್ರೆ ನೀವು ಮಾಡ್ಬೇಕಾದ್ದು ಏನು ಕೇಳಿ, ನಿಮ್ಮಲ್ಲಿರುವಂತಹ ಹಣವನ್ನ ಅಲ್ಪ ಸ್ವಲ್ಪ ದಾನ ಮಾಡಿ, ಬಡ ಮಕ್ಕಳಿಗೆ ಕೊಡಿ, ಬಡ ವಿದ್ಯಾರ್ಥಿಗಳಿಗೆ ಕೊಡಿ, ದೇವಸ್ಥಾನಕ್ಕೆ ಕೊಡಿ.
ಏನು? ಹಾ. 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 ಹಾ.
ಹೀಗೆಲ್ಲ ಮಾಡಿದ್ರೆ ದೇವಸ್ಥಾನ ಹುಂಡಿಗೆ ಹಾಕಬೇಡಿ, ದೇವಸ್ಥಾನ ಕಟ್ಟಿಸಿ.
ಹಾ ಹಾ
ಏನಾದ್ರು ಹುಂಡಿ ಹಾಕಿ ಪ್ರಯೋಜನ ಇಲ್ಲ, ಬೇರೆ ಕಡೆ ಹೋಗ್ತದೆ, ನಾವು ಜಾಗ್ರತೆ ಮಾಡ್ಬೇಕು.
ಹಾ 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 ಹಾ. ಅಲ್ಲ. ಹಾ ಹಾ ಹಾ.
ಅದು ಕೇಳಿದ್ದು. ಹಾಗಾಗಿ ಆ ಅಂಥದಕ್ಕೆಲ್ಲ ದಾನ ಮಾಡಿದ್ರೆ ನಿಮ್ಮ ಬಗ್ಗೆ ಹೊಗಳ್ತಾರೆ.
ಹಾ.
ಏನ್ ಹೇಳ್ತಾರೆ? ಪಂಚಮೂರ್ತಿಗಳಂತ ಹೇಳಿದ್ರೆ ದೇವತಾ ಮನುಷ್ಯ, ದೇವರಂತವರು, ಅನ್ನದಾನ ಪ್ರಭು, ಬಡವರ ಬಂಧು, ಬೋಡ್ಬಾಯಿ ಚಂದು,
ಹಾ. ಹಾ. ಓಡ್ಬಾಯ್ ಚಂದು ನೀನು.
ಉದಾಹರಣೆ ಸ್ವಾಮಿ.
ಹಾ.
ಹೀಗೆಲ್ಲ ಹೊಗಳ್ತಾರೆ.
ಹಾ.
ಅದು ಬಿಟ್ಕೊಂಡು ಹಣ ಹಣ ಅಂತೇಳಿ ಯಾಕೆ ಜೀವ ಬಿಡ್ತೀರಿ? ಹಣ ಹಣ ಎಂದು ಯಾಕೆ ಹೊಡೆದಾಡುವೆ ಬಡ ಜೀವವೇ? ನಿನ್ನ ಹೆಣ ಬಿದ್ದ ಮೇಲೆ ಸುಡ್ಲಿಕ್ಕೆ ಹಣ ಬರುವುದೇ ಸರ್ವಜ್ಞ.
ಇದು ಯಾರು ಹೇಳಿದ ಮಾತು?
ಸಾಹಿತ್ಯ ರತ್ನಾಕರ ಸದಾನಂದ ಹೇಳಿದ ಮಾತು.
ಆ
ಹ್ಮ್ ಹಣ ಬೇಕು ಯಾಕೆ ಮನುಷ್ಯನಿಗೆ ಕೇಳಿ.
ಹಾ.
ಮನುಷ್ಯನಾದವ ಹಣ ಬೇಕು ಯಾಕೆ?
ಹಾ.
ಬದುಕಲಿಕ್ಕೆ ಹಣ ಬೇಕು.
ಹಾ.
ಹಣಕ್ಕಾಗಿ ಯಾರೂ ಬದುಕಬಾರ್ದು.
ಹಾ ಹಾ ಹಾ.
ಯಾಕೆ ಹೇಳಿ? ಮೊದಲೆಲ್ಲ ಆಯುಷ್ಯ ಹೇಗೆ?
ಹಾ.
ನೂರು ವರ್ಷ ನೂರು ವರ್ಷ ಬದುಕ್ತ ಮನುಷ್ಯ, ಈ ಬದುಕ್ತಾನ.
ಹಾ. ಹಾ.
ಇವತ್ತಿದ್ದ ಮನುಷ್ಯನ ಆಳಿಗಿಲ್ಲ, ಈಗ ಇದ್ದವ ಇನ್ನೊಂದು ಕ್ಷಣಕ್ಕಿಲ್ಲ ಅಂತ ಕಾಲ.
ಹಾ.
ಯಾಕೆ ಹಣ ಹಣ ಜೀವ ಬಿಡ್ತೀರಿ ಬರ ನೀವಂದ?
ಸ್ವಾಮಿ, ಧನ್ಯನಾದೆ ಸ್ವಾಮಿ, ಧನ್ಯನಾದೆ.
ಹಾ ಹಾ,
ಈಗ ನಿಮ್ಮ ಪಾದ ಎಲ್ಲುಂಟು ಈಗ?
ಸೂರಲ್ ಗದ್ದೆಯಲ್ಲಿ ಉಂಟು.
ನಮ್ಮ ನಮ್ಮ ಸ್ವಾಮಿ, ನನ್ನ ಪಾಲಿಗೆ ನೀವು ಈಗ ಸಿಗುವುದಲ್ಲ, ಹತ್ತು ವರ್ಷ ಮೊದಲೇ ಸಿಗಬೇಕಿತ್ತು ನನಗೆ.
ಮತ್ತೆ? ಹೌದು, ಹತ್ತು ವರ್ಷ ಮೊದಲೇ ಸಿಕ್ಕಿದ್ರೆ ಇವರೇ ಪ್ರಧಾನ, ನಾವು ಎರಡನೇ.
ಇದರಲ್ಲಿ ಪ್ರಧಾನ ಎರಡನೇ ಬರುವುದಿಲ್ಲಪ್ಪ.
ಸಂಬಳ ಮಾತ್ರ ಬರುದಲ್ಲ, ಫುಲ್ಲರೇ ನರಿಯವರು.
ಬಲ್ಲವರೇ ಬಲ್ಲರು. ಅಜ್ಞಾನವೆಂಬ ಅಂಧಕಾರದಲ್ಲಿ ಅಲೆದಾಡ್ತಿದ್ದವ ನಾನು ಸುಜ್ಞಾನದ ಮೂರ್ತಿಯಾಗಿ ನನ್ನ ಪಾಲಿಗೆ ಬಂದಿದ್ದೀರಾ.
ಆ ಆ
ನಮೋ ನಮಃ ಸ್ವಾಮಿ.
ಆ
ಆಗಾಗ ಆಗಾಗ ನೀವು ನನ್ನಿದ್ದಲ್ಲಿ ಬರ್ತಾ ಇರ್ಬೇಕು.
ಬರುವುದಲ್ಲ. ನಾ ಸಿಕ್ಕಿದಾಗ ನಿಮ್ಗೆ ಕೆಲವು ವಿಷಯ ಗೊತ್ತಿರುವುದಿಲ್ಲಲ್ಲ, ಅದನ್ನೆಲ್ಲ ನಿಮ್ಮ ತಲೆಗೆ ತುಂಬಿ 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 ಕಳಿಸ್ತಾ ಇರ್ತೇನೆ.
ಹ್ಮ್ ಹಾ, ಒಂದ್ ವೇಳೆ ನಾನು ಬಾರದೆ ಹೋದ್ರು
ನೀವು ಇದ್ದಲ್ಲಿ ನಾನು ಬಂದು ನಿಮ್ಮ ತಲೆಗೆ ತುಂಬಿ ತುಂಬಿ ಕಳಿಸ್ತಾ ಇರ್ತೇನೆ.
ನಮೋ ನಮಃ.
ಹಾಳಾಗೋಯ್ತು. ಬೇಕಾದ ನಿಮ್ಮ ಈ ತಿಂಗಳು ಬಾಡಿಗೆ ಹೋಯ್ತು,
ಎಲೆ ಏಕತೆಂಬುದೇ ಅಲ್ಲ, ಒಂದು ಇಷ್ಟುದ್ದ ಕೊರೆದ ತಕ್ಷಣ ಏನ್ ನಾನು ಬದಲಾವಣೆ ಆಗ್ತೇನೆ ಅಂತ ತಿಳ್ಕೊಂಡ್ಯಾ?
ಬಾಡಿಗೆ ಕೊಡುವುದಿಲ್ಲ.
ಕೊಡುವುದಿಲ್ವಾ?
ಬಿಡು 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 ಮನೆಯನ್ನು ಬಿಡು ನೀ. ಬಿಡು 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 ಮನೆಯನ್ನು ಬಿಡು ನೀ. ನಡೆಯದು ನಿನ್ನ ಮೋಸದ ಜಾಲ, ನಡೆಯದು ನಿನ್ನ ಮೋಸದ ಜಾಲ. ಬಾಡಿಗೆ ಕೊಡದೆ ಮನೆಯೊಳು ಇರಲು ಬಿಡಲಾರೆನು ನಿನ್ನ ದುರುಳ, ಬಿಡಲಾರೆನು ನಿನ್ನ. ಬಿಡ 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 ಮನೆಯನ್ನು ಬಿಡನ. ಬಿಡ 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 ಮನೆಯನ್ನು ಬಿಡನು. ಕೊಡನ ನಿನಗೆ ಬಿಡಿಗಾಸನ್ನು, ಕೊಡನ ನಿನಗೆ ಬಿಡಿಗಾಸನ್ನು. ಬಾಡಿಗೆ ಕೇಳಿ ಕರಕರೆ ಮಾಡಿ ಸಾಯದಿರು ಮುನ್ನ, ಮರುಳ ಸಾಯದಿರು ಮುನ್ನ. ಬಿಡು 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 ಮನೆಯನ್ನು ಬಿಡು ನೀ.